Majaa Majaa Bharatha.
ದೂರ ಸರಿದು ನಿಂತು ಮಾತನಾಡು ದುರಾತ್ಮ.
ಅಣ್ಣ ನಿನ್ನ ಬಿಡಲಾರೆ, ಆದರೂ ನಿನ್ನ ಬಿಡಲಾರೆ.
ನೀ ನನ್ನ ಧ್ರುವತಾರೆ, ನನ್ನನ್ನು ಬಿಟ್ಟು ಬಿಡ, ಬಿಟ್ಟು ಬಿಡ,
ಏ ಬಿಡುವುದಿಲ್ಲ, ಆ ಬಂದು ಚುಚ್ಚೆ ಬಿಟ್ಟೆ.
ಅಯ್ಯೋ ಸತ್ತು ಬಿದ್ದೆ.
ಖೇಲ್ ಖತಮ್, ನಾಟಕ್ ಬಂದ್.
ಮೇಡಮ್ ಮೇಡಮ್ ಒಂದು ಆಟೋಗ್ರಾಫ್ ಹಾಕಿ ಮೇಡಮ್.
ಪೆನ್ ಇಲ್ಲವಲ್ಲ?
ತಗೊಳ್ಳಿ ಮೇಡಮ್, ಇದರಲ್ಲೇ ಹಾಕಿ.
ಇದರಲ್ಲೇ?
ಇಲ್ಲೇ ಹಾಕಿ ಮೇಡಮ್.
ಅಯ್ಯೋ ಎಂತೆಂತ ಹುಚ್ಚು ಅಭಿಮಾನಿಗಳು ರಚಿತಾ ಮೇಡಮ್.
ಮೇಡಮ್ ಒಂದು ಮುತ್ತು ಕೊಡಿ.
ಮುಟ್ಟಾಳ
ಮುಟ್ಟಿದ್ರಲ್ಲ
ಹಲೋ, ಎಕ್ಸ್ಕ್ಯೂಸ್ ಮೀ, ಬೈಲಿ, ನೀನು ಸೀರಿಯಲ್ ಕಿಲ್ಲರ್ ತಾನೆ?
ರಂಗನಾಯಕ್. ಹೌದು ಮೇಡಮ್, ನಾನೇ ಸೀರಿಯಲ್ ಅಲ್ಲಿ ಕಿಲ್ಲರ್ ಹಾಕ್ ಮಾಡೋದು. ಹಾ ಹಾ ಮೇಡಮ್, ಇಂಥ ಸೊಸೆ ಪಡೆಯೋದಕ್ಕೆ ನೀವು ಪುಣ್ಯ ಮಾಡಿರ್ಬೇಕು ಮೇಡಮ್. ಈ ಆಕ್ಟ್ಗೆ ಪೇಮೆಂಟೇ ಬೇಡ. ರಂಗನಾಯಕಿ ರಂಗನಾಯಕಿ.
ಲೇ, ಹಿಂಗಾಗೋಯ್ತಲ್ಲ, ಈಗ ಏನೇ ಮಾಡೋದು?
ಆ ಏನ್ ಮಾಡೋದು ಅತ್ತೆ? ನನ್ನ ಹತ್ರ ಇನ್ನೂ ಒಂದು ಐಡಿಯಾ ಇದೆ, ಒಳಗ್ ಬನ್ನಿ ಹೇಳ್ತೀನಿ. ಬನ್ನಿ ಬನ್ನಿ.
ಅಯ್ಯೋ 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 ಅಯ್ಯೋ, ನಂದು ಐವತ್ ಗ್ರಾಮು ಚಿನ್ನದ ನೆಕ್ಲೆಸ್ ಕಳ್ದೋಗಿದ್ಯಲ್ಲಪ್ಪ.
ಐವತ್ತು ಗ್ರಾಮ್ ಚಿನ್ನದ ಸರ ಕದ್ದಿದಾರಂತಲ್ಲಪ್ಪ.
ಅಯ್ಯಯ್ಯೋ, ಕದ್ದಿರೋರ್ ತಂದು ನಂಗ್ ಕೊಟ್ರಪ್ಪ.
ನಮ್ಮದು ಎಂತ ವಂಶ, ಇಡೀ ಊರಿಗೆ ಅನ್ನ ಹಾಕಿರೋ ವಂಶ. ಯಾರಾದ್ರೂ ಅನ್ನ ಕೇಳಿದ್ರೆ ಚಿನ್ನ ಕೊಟ್ಟವ್ರು ನಾವು. ನನ್ನ ಮನೆಯಲ್ಲಿ ಕನ್ನನ.
ಅಯ್ಯೋ, ಎಂತ ಕಾಲ ಬಂತಪ್ಪ, ಸ್ವಂತ ಮನೇಲೆ ಕದೀತಾರೆ ಅಂದ್ರೆ ದಯವಿಟ್ಟು ಕದ್ದಿರೋ ವಾಪಸ್ ಕೊಟ್ಬಿಡಿ.
ಅತ್ತೆ ನಾನಂತೂ ಕದ್ದಿಲ್ಲಪ್ಪ. ನೋಡೋಕೆ ಯಾರ್ ಕಳ್ಳಿ ತರ ಇದಾರ ಅವ್ರನ್ನ ಹೋಗ್ ಕೇಳಿ ಅತ್ತೆ.
ಕೇಳ್ತೀನಮ್ಮ. ಹೇಳೆ ದರಿದ್ರದವಳೆ, ಕದ್ಬಿಟ್ಟು ಎಲ್ಲಿಟ್ಟಿದ್ಯಾ ಅಂತ ಹೇಳು.
ನಾನೇ ನಾನು ಪರರ ಸೊತ್ತನ್ನು ಮುಟ್ಟುವುದೇ? ಅಯ್ಯೋ ಟಕ ಟಕ ಟಕ. ನನ್ನನ್ನು ದೊಡ್ಡ ಪರ್ವತದ ಮೇಲಿನಿಂದ ತಳ್ಳಿಬಿಡಿ, ಈ ಎರಡು ಕೈ ಕಾಲುಗಳನ್ನು ಬಂಧಿಸಿ ನನ್ನನ್ನು ಸಮುದ್ರದಲ್ಲಿ ಎಸೆದು ಬಿಡಿ. ಆದರೆ ಈ ಕಳ್ಳಿ ಎನ್ನುವ ಒಂದು ಪಟ್ಟವನ್ನು ಮಾತ್ರ ನೀವು ಕಟ್ಟಬೇಡಿ.
ಅಮ್ಮ, ಯಾಕಮ್ಮ ಎಲ್ಲ ಅಪವಾದನ ಅವಳೊಬ್ಬಳ ಮೇಲೆ ಹಾಕ್ತಾ ಇದ್ದೀರಾ?
ಯಾಕಂದ್ರೆ ಈ ಮನೇಲಿ ಕದ್ದಿಯಷ್ಟು ಮಿಡ್ಲ್ ಕ್ಲಾಸ್ ಫ್ಯಾಮಿಲಿಯಿಂದ ಬಂದವಳು ಇವಳೊಬ್ಳೆ ತಾನೇ. ನಂಗ್ ಗೊತ್ತು, ನೆಕ್ಲೆಸ್ ನ ಕದ್ದು ಇವಳ ರೂಮಲ್ಲೇ ಎಲ್ಲೋ ಬಚ್ಚಿಟ್ಕೊಂಡಿದ್ದಾಳೆ. ಹಿಂಗ್ ಹೇಳಿದ್ರೆ ಕೇಳಲ್ಲ, ಪೊಲೀಸಿಗೆ ಫೋನ್ ಮಾಡ್ತೀನಿ. ಹಲೋ ಸರ್, ನಮ್ಮನೇಲಿ ನೆಕ್ಲೆಸ್ ಕಳ್ದೋಗ್ಬಿಟ್ಟಿದೆ, ಬೇಗ ಬಂದ್ಬಿಟ್ಟು ಕಳ್ಳರು ಯಾರು ಅಂತ ಒದ್ದೇಳ್ಕೊಂಡೋಗಿ ಸರ್. ಹಾ, ಗೊತ್ತಾಗತ್ತೆ ಗೊತ್ತಾಗತ್ತೆ ಕಳ್ರು ಯಾರಂತ ಇವಾಗ ಗೊತ್ತಾಗತ್ತೆ.
ಯಾರು ಫೋನ್ ಮಾಡಿದ್ದು?
ನಾನೇ ಸರ್.
ಏನ್ ನಿನ್ನ ಹೆಸರು?
ಮಂಗಳಗೌರಿ.
ಕೆಂಗೇರಿ ಮೋರಿ ಇದ್ದಂಗಿದ್ಯಾ ನೀನ್? ಮಂಗಳ ಗೌರಿನಾ? ಏನ್ ಕಳ್ದೋಗಿರೋದು?
ನಮ್ಮನೆ ಬಾವಿ. ಇನ್ನೇನು ಸರ್, ನೆಕ್ಲೆಸ್ ಕಳ್ದೋಗಿರೋದು.
ಕತ್ತಲ್ಲಿರೋ ನೆಕ್ಲೆಸ್ ಬಿಚ್ಕೊಡು.
ಇದಲ್ಲ ಸರ್, ಇದೇ ತರದ್ದು ಇನ್ನೊಂದು.
ಇದನ್ನ ರೆಫರೆನ್ಸ್ ಇಟ್ಕೊಂಡು ಕಳ್ದೋಗಿರೋದು ಹುಡ್ಕಾಳದ್ ಬೇಡವೇನ್ರಿ?
ಹಾ ತಗೊಳ್ಳಿ.
ಕೊಡ್ರಿ. ಪೊಲೀಸ್ನವ್ರನ್ನ ಕಳ್ಳರ ತರ ನೋಡ್ತಾರೆ. ಅಂದಂಗೆ ಯಾರು ಕಳ್ತನ ಮಾಡಿದ್ದು?
ಅದು ತಿಳಿದಿದ್ದರೆ ನಿಮ್ಮನ್ನೇಕೆ ಕರೆಯುತ್ತಿದ್ದೆವು?
ಹಾ,
ಇವಳೇ ಸರ್.
ಇವಳೇ ಸರ್.
ಬೇಕಾದ್ರೆ ಇವಳು ಬೆಡ್ರೂಮ್ ಹೋಗಿ ನೋಡಿ.
ಅದ್ ನನಗ್ ಗೊತ್ತು, ನೀವಿಬ್ರು. ಹ್ಮ್, ಅಂದಂಗೆ ರೂಮು
ಅದೇ ರೂಮು ಸರ್. ಸಿಕ್ತಾ?
ಇಲ್ಲ.
ದಿಮ್ ಕೆಳಗೆ,
ಅಯ್ಯೋ, ಇಲ್ಲೂ ಇಲ್ಲ ಕಣಮ್ಮ, ಇಲ್ಲೂ ಇಲ್ಲ.
ಹಾಸಿಗೆ ಕೆಳಗೆ. ಅಯ್ಯ, ಅಲ್ಲೇ ಬೆಡ್ಶೀಟ್ ಅಡಿಲಿ ಇರ್ಬೇಕು ನೋಡಯ್ಯ.
ಅಮ್ಮ, ಒಂದ್ಸರಿ ಇಲ್ಲ ಅಂತ ಹೇಳಿ ನಿನ್ಗೆ ಅರ್ಥ ಆಗಲ್ಲ. ಜಾಸ್ತಿ ಮಾತಾಡಿದ್ರೆ ಒದ್ದು ಸ್ಟೇಷನ್ ಒಳಗೆ ಹಾಕ್ಬಿಡ್ತೀನಿ. ಸುಮ್ ಸುಮ್ನೆ ಕಂಪ್ಲೇಂಟ್ ಕೊಟ್ಬಿಟ್ಟೆ ಎಲ್ಲ ನಾಟಕ ಆಡ್ತಾ ಇದ್ದೀರಾ? ಬೆಳಗ್ಗೆ ಬೆಳಗ್ಗೆ ಟೈಮ್ ವೇಸ್ಟ್ ಮಾಡ್ಕೊಂಡು.
ಸರ್, ನನ್ ನೆಕ್ಲೆಸ್ಸು
ಕಳ್ದೋಗಿರೋ ನೆಕ್ಲೆಸ್ ಸಿಕ್ಕ ಮೇಲೆ ಸ್ಟೇಷನ್ ಬಂದು ಎರಡು ತಗೊಂಡೋಗು.
ಅರೆಲಿ ಲೇ, ಅಲ್ಲೇ ಬಚ್ಚಿಟ್ಟಿದ್ದೆ, ಏನಾಯ್ತು?
ನನ್ಗೇನ್ ಗೊತ್ತತ್ತೆ ಎಲ್ಲಿಟ್ಟಿದ್ರಿ ಅಂತ, ಸರಿಯಾಗಿ ನೆನಪಿಸ್ಕೊಳ್ಳಿ.
ಇಲ್ಲ ಕಣೆ, ಅಲ್ಲೇ ಇಟ್ಟಿದ್ದೆ. ಇರು ರೀ, ನೀವೇನಾದ್ರೂ ನೋಡಿದ್ರಾ? ನೀನು ನೀನು ನೀ ನಾನು ನಿನ್ ರೂಮಲ್ಲೇ ಕದ್ದಿಟ್ಟಿದ್ದೆ, ಏನ್ ಮಾಡ್ದೆ ಅಂತ ಹೇಳು.
ಹೋಗಮ್ಮ.
ಅಂದ್ರೆ ನನ್ ರೂಮಿಂದ ಎತ್ಕೊಂಡೋಗಿ ಇವಳ ರೂಮಲ್ಲಿ ಬಚ್ಚಿಟ್ಟಿದ್ದಾಳಲ್ಲ, ಎಲ್ಲಿಟ್ಟಿದ್ದಾಳೆ ಅಂತ ಕೇಳ್ತಿದ್ದೆ. ಹೇಳೆ, ಎಲ್ಲಿಟ್ಟಿದ್ಯಾ ಅಂತ ಹೇಳು. ಹಲೋ,
ಹಲೋ, ನಾನು ಎ ಸಿ ಪಿ ಅರ್ಜುನ್ ಅಂತ ನಾಗರಬಾವಿ ಪೊಲೀಸ್ ಸ್ಟೇಷನ್ ಇಂದ ಮಾತಾಡ್ತಿರೋದು.
ಹಾ ಹೇಳಿ ಸರ್.
ಅವಾಗ್ಲೇ ನೀವು ಫೋನ್ ಮಾಡಿದಾಗ ನಾನು ಆಚೆ ಹೋಗಿದ್ದೆ, ಇವಾಗ ನಿಮ್ಮ ಮನೆಗೆ ಬರ್ತಾ ಇದ್ದೀನಿ.
ಅವಾಗ್ಲೇ ನಿಮ್ ಪಿ ಸಿ ಬಂದಿದ್ರಲ್ಲ
ಓ, ನೀವೇನಂದ್ರಿ?
ಸರ್, ನನ್ ಚೈನ್ ಕಳ್ದೋಗಿದೆ, ಬೇಗ ಬಂದು ಹುಡ್ಕೊಡಿ ಸರ್ ಅಂದೆ.
ಅದಕ್ಕೆ ಅವನೇನಂದ?
ರೆಫರೆನ್ಸ್ಗೆ ಅಂತ ಇನ್ನೊಂದ್ ಚೈನ್ ತಗೊಂಡೋದ್ರು.
ಓಹೋ, ನಮ್ಮ ಪೊಲೀಸ್ ಸ್ಟೇಷನ್ ಅಲ್ಲಿ ಇದ್ದ ಒಬ್ಬ ಕಳ್ಳ ಒಣಗಾಕಿರೋ ಪಿ ಸಿ ಡ್ರೆಸ್ ಹಾಕೊಂಡು ನಿಮ್ ಮನೆಗೆ ಬಂದು ನೆಕ್ಲೆಸ್ ತಗೊಂಡು ಎಸ್ಕೇಪ್ ಆಗಿದ್ದಾನೆ.
ಅಂದ್ರೆ ನನ್ ಚೈನ್ ಕತೆ.
ಸತ್ರು ಸಿಗಲ್ಲ.
ಇವಳನ್ನ ಕಳ್ಳಿ ಮಾಡ್ಬೇಕು ಅಂತ ಇವಳ ರೂಮಲ್ಲಿ ಚೈನ್ ಬಚ್ಚಿಟ್ಟಿದ್ದೆ. ಆದ್ರೆ ಯಾರೋ ಕಳ್ಳ ಪೊಲೀಸ್ ವೇಷ ಹಾಕ ಬಂದು ನೆಕ್ಲೆಸ್ ನ ಎತ್ಕೊಂಡು ಹೋಗ್ಬಿಟ್ಟ.
ಥು, ನಿನ್ನಂತವಳಿಗೆ ಹೀಗೆ ಆಗ್ಬೇಕು.
ಎಲ್ಲ ಈ ದರಿದ್ರದ ನಾಯಿ ಕೊಟ್ಟಿರೋ ಐಡಿಯಾದಿಂದ ಆಗಿದ್ದು.
ನಾನು ನಾಯಿನಾ? ನೀನು ಕಣೆ ನಾಯಿ, ನಿನ್ ಗಂಡ ನಾಯಿ, ನಿನ್ನಿಡೀ ವಂಶನೇ ನಾಯಿ ವಂಶ. ಚಿಟ್ಕಿ ಹೊಡೆದ್ರೆ ಸಾವಿರ ಜನ ಕೆಲ್ಸದವ್ರು ಬಂದು ನನ್ನಿಂದ ನಿಲ್ತಾರೆ, ಅಂತದ್ರಲ್ಲಿ ನೀನ್ ನನ್ನನ್ನೇ ನಾಯಿ ಅಂತೇನೆ? ಹೋಗಿ ಆಚೆ. ಅತ್ತೆ ಎದ್ದೇಳಿ ಒಂದು ನಿಮಿಷ. ಅಕ್ಕ ಕ್ಷಮಿಸಿ ಬಿಡಿ.
ಅವರು ನನಗೆ ಸೊಸೆಯ ಸ್ಥಾನವನ್ನು ಕೊಡದೇ ಇರಬಹುದು, ಆದರೆ ನಾನು ಅವರಿಗೆ ತಾಯಿಯ ಸ್ಥಾನವನ್ನು ಕೊಟ್ಟು ಪೂಜಿಸುತ್ತಿದ್ದೇನೆ. ಹಿರಿಯರ ಜೊತೆ ಹೇಗೆ ಮಾತನಾಡಬೇಕೆನ್ನುವುದನ್ನು ಮೊದಲು ತಿಳಿದುಕೋ. ಹೆಚ್ಚಿಗೆ ಮಾತನಾಡಿದರೆ ಹುಷಾರ್.
ನನ್ನ ಹೊಡಿತೇನೆ.
ಮುಚ್ಚೆ ಬಾಯಿ.
ಮರ್ಯಾದೆ ಇಲ್ದಿರೋ ಈ ಮನೇಲಿ ನನ್ ಒಂದು ಕ್ಷಣ ಇರಲ್ಲ. ಹಲೋ, ಹೇಳಪ್ಪ. What business ಎಲ್ಲ ಲಾಸ್ ಆಗಿ ಕಂಪ್ನಿಗ್ ಬೀಗ ಹಾಕಿ ಆಸ್ತಿ ಎಲ್ಲ ಸೀಸ್ ಮಾಡ್ಬಿಟ್ರಾ?
ನೋಡ್ದೇನಮ್ಮ ನಿನ್ನ ಶ್ರೀಮಂತ ಸೊಸೆ ಎಷ್ಟು ಬೇಗ ಬೀದಿಗೆ ಬಂದ್ಲು ಅಂತ. ಮಾತ್ ಮಾತಿಗೂ ನನ್ನ ಹೆಂಡ್ತಿನ ನಾಟಕದೋಳು ನಾಟಕದೋಳು ನಾಟಕದ ಕಂಪ್ನಿಯವಳು ಅಂತ ಹೇಳ್ತಾ ಇದ್ದಲ್ಲ. ಒಬ್ಬ ಆರ್ಟಿಸ್ಟ್ ಆಗಕ್ಕೆ ಎಷ್ಟು ಕಷ್ಟ ಪಡ್ಬೇಕು ಅಂತ ಗೊತ್ತಾ ನಿನ್ಗೆ? ಮನೇಲಿರೋ ಕಷ್ಟನ ಅರ್ಥ ಮಾಡ್ಕೊಂಡು ಯಾರು ಅಂತಾನೆ ಗೊತ್ತಿಲ್ಲದೆ ಅವ್ರನ್ನ ನಂಬ್ಕೊಂಡು ಕಂಡ್ ಕಂಡಲ್ಲೆಲ್ಲ ಟೆಂಟ್ ಹಾಕೊಂಡು ನಾಟಕ ಮಾಡೋ ಪ್ರತಿಯೊಬ್ಬ ಕಲಾವಿದನ್ ಕಣ್ಣಲ್ಲೂ ಅವನ ಭವಿಷ್ಯದ ಕನಸಿರುತ್ತೆ. ಪ್ರತಿ ಒಬ್ಬ ಕಲಾವಿದನು ಕಲಾ ಸರಸ್ವತಿ ಹುಟ್ಟಿರೋ ಮಗ ಕಣಮ್ಮ. ನನ್ನ ಹೆಂಡತಿಗೆ ಕಳ್ಳಿ ಅಂತ ಪಟ್ಟ ಕಟ್ಟಿರೋ ಈ ಮನೆಯಲ್ಲಿ ನಾನು ಒಂದು ಕ್ಷಣನೂ ಇರಲ್ಲ. ಬಾರೆ ಹೋಗೋಣ.
ಒಂದು ನಿಮಿಷ ಅತ್ತೆ, ಗೆಜ್ಜೆಯನ್ನು ಕಟ್ಟಿರುವವರೆಲ್ಲ ಲಜ್ಜೆಯನ್ನು ಬಿಟ್ಟಿರುವುದಿಲ್ಲ. ಬರುತ್ತೇವೆ.
ನಿಂತ್ಕೊಳ್ಳಿ. ಅತ್ತೆ ಆದವಳು ತಾಯಿ ಸ್ಥಾನ ಕೊಡ್ಬೇಕು, ಆದ್ರೆ ನನ್ ದುರಹಂಕಾರ ಅದಕ್ಕೆ ಅವಕಾಶ ಮಾಡ್ಕೊಡ್ಲಿಲ್ಲ. ದಯವಿಟ್ಟು ನನ್ನ ಕ್ಷಮಿಸಿ.
ತತ್ತಜಂ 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 ತಾಂ. ಈಗ ನಿಮ್ಗೇನ್ ಅನಿಸ್ತಿದೆ?
ನಾನ್ ಯಾಕೆ ಮದುವೆ ಆಗ್ಬಾರ್ದು ಅನ್ನಿಸ್ತಾ ಇದೆ.
Yes, perfect. ನಾನ್ ಹುಡುಕ್ತಿದ್ದಂತ ಹುಡುಗ ಆ ಬಾಸ್ ಅಲ್ಲ, ಈ ದಾಸ್.
ಇಲ್ಲ, ಇದು ತಪ್ಪು. ನೀವು ನನ್ ಗೆಳೆಯನ್ ನೋಡಕ್ ಬಂದು ತಪ್ಪು ಮಾಡ್ತಾ ಇದ್ದೀರಾ.
ಯಾಕ್ ತಪ್ಪು? ಯಾಕ್ ತಪ್ಪು? ಪ್ರೀತಿ ಕುರುಡು ಅಂತಾರೆ, ಅಂತದ್ರಲ್ಲಿ ಕುರುಡಾಗಿ ಪ್ರೀತಿನ ಹುಡ್ಕೊಂಡ್ ಬಂದಿರೋರ್ ನಾವು. ಆ ಪ್ರೀತಿ ನಿಮ್ಮಲ್ಲಿ ಕಾಣ್ತಿದೆ. ಇಷ್ಟ ಆದ್ರೆ ವಾಟ್ಸ್ ರಾಂಗ್ ಇನ್ it?
ಅಲ್ಲ, ಆದ್ರೂ
ಏನಾದ್ರೂ ನಾನೊಬ್ಬನ್ ಜೊತೆ ಕಮಿಟ್ ಆಗಿ ಇನ್ನೊಬ್ಬನ್ ಪ್ರಪೋಸ್ ಮಾಡಿದ್ರೆ ಅದು ತಪ್ಪು. ಆದ್ರೆ ನನ್ನ ಹತ್ರ ಯಾವ್ದನ್ನು ಮಾಡಿಲ್ಲ. ಇವಾಗ ಬಟ್ಟೆ ತಗೊಳಕ್ಕೆ ಅಂತ ಅಂಗಡಿಗೆ ಹೋಗ್ತೀವಿ, ಅಲ್ಲಿ ಯಾವ್ದಿಷ್ಟ ಆಗುತ್ತೆ ಅದನ್ನ ಸೆಲೆಕ್ಟ್ ಮಾಡ್ಕೋತೀವಲ್ವಾ?
ಹಾ ಹಾ
ಸೆಲೆಕ್ಷನ್ ನಮ್ ರೈಟ್ಸ್. ಇದು ಹಂಗೇನೆ, ಇದು ನನ್ ಸೆಲೆಕ್ಷನ್.
ಹಾ ಆದ್ರೆ ನನ್ ಗೆಳೆಯ
ಹಿಡ್ದೆ. ಅಯ್ಯೋ ಇರುವೆ ಗುಟ್ಟಿದ್ದೆ, ನಿನ್ಗೆ ಆಟ ಆಡಕ್ ಬೇರೆ ಜಾಗ ಸಿಗ್ಲಿಲ್ವಾ? ನನ್ ಬಟ್ಟೆ ಒಳಗಡೆನೆ ಬಂದು ಆಟ ಆಡ್ಬೇಕಿತ್ತ ನೀನು? ಏ, ಆದ್ರೂ ನೋಡು ಎಷ್ಟೊಂದು ಬೆಚ್ಚಗಿದೀಯ ನೀನು.
ನೋಡು, ಇನ್ನೊಂದ್ ಸ್ವಲ್ಪ ನೀನ್ ಅಲ್ಲೇ ಇದ್ದಿದ್ರೆ ಉಸುರು ಕಟ್ಕೊಂಡು ಸತ್ತೋಗ್ಬಿಡ್ತಿದ್ದೆ. ಇನ್ನೊಂದ್ಸರಿ ಹಿಂಗೆಲ್ಲ ಮಾಡ್ಬಾರ್ದು. ಹೋಗು, ಆಟ ಆಡೋಗು, ಹೋಗು ಹೋಗು ಹೋಗ್.
ನೋಡುದ್ರಾ, ಇವನ್ಗೆ ನಾನಲ್ಲ ಈ ಪ್ರಪಂಚದಲ್ಲಿ ಯಾವ ಹುಡ್ಗಿನೂ ಜೋಡಿ ಆಗಲ್ಲ. ಯೋಚನೆ ಮಾಡ್ಬೇಡಿ, ಒಂದ್ ಗೂಬೆಗೆ ಇನ್ನೊಂದ್ ಗೂಬೆನೆ ಇರುತ್ತೆ ಹೊರ್ತು ಪಾರಿವಾಳ ಅಲ್ಲ.
ಹಾಗಂದ್ರೆ ತಪ್ಪಿಲ್ಲ ಅಂತೀರಾ?
ನನ್ನಣೆಗೂ ತಪ್ಪಿಲ್ಲ.
ಲೋ ಗೆಳೆಯ,
ಬೇಡ ಬೇಡ ಬೇಡ. ತಟ್ಟೆಲ್ಲಿರೋ ಅನ್ನ ಕಿತ್ಕೊಂಡ್ ತಿನ್ನೋ ಈ ಪ್ರಪಂಚದಲ್ಲಿ ಕೈ ತುತ್ತು ಹಂಚ್ಕೊಂಡ್ ತಿನ್ನೋನು ನೀನೊಬ್ಬ ಇದೀಯಾ ಅಂದ್ಕೊಂಡಿದ್ದೆ. ಆದ್ರೆ ನೀನು ತಟ್ಟೆಲಿರೋ ಅನ್ನ ಅಲ್ಲ, ಇಡೀ ತಟ್ಟೆನೆ ಕಿತ್ಕೊಂಡ್ಬಿಟ್ಟಲ್ಲೋ.
ಲೋ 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 ಗೆಳೆಯ, ಅದಂಗಲ್ಲ ಕಣೋ.
ಬೇಡ ಬೇಡ ಬೇಡ. ನಿಮ್ಗಿಬ್ರಿಗೂ ಒಬ್ರಿಗೊಬ್ರು ಇಷ್ಟ ಆಗಿದ್ದೀರಾ ಅಂದ್ಮೇಲೆ ನಿಮ್ಮಿಬ್ರ ಮಧ್ಯೆ ನಾನು ಬರಲ್ಲ ಕಣೋ, ನಾನು ಬರಲ್ಲ. ನೀವಿಬ್ರು ಚೆನ್ನಾಗಿರಿ, ನೀನ್ ಖುಷಿಯಾಗಿರೋದೇ ನನ್ನ ಆಸೆ ಕಣೋ. ಯಾಕಂದ್ರೆ ನೀನು ನನ್ನ ಕೂತಿದ್ದು.
ಗೆಳೆಯ, ನೀನು ನೀನು
ಆ ನಾಯಿ ನನ್ ಮಗ ಹೋದ್ನ ಸರ್?
ಹಾ, ಹೋದ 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 ಹೋದ.
ಛೀ, ಅದಕ್ಕೆ ನಿಂಗ್ ಹುಡ್ಗಿರ್ ಸಿಗಲ್ಲ ಹಿಂಗೆಲ್ಲ ಆಡಿದ್ರೆ. ಒಳ್ಳೆ
ಇವಾಗ ಹೇಳ್ತೀನಿ ಕೇಳಿಸ್ಕೊಳ್ಳಿ.
ಏನು?
ನಾನ್ ಯಾಕೆ ಸರ್ ಫೀಲ್ ಮಾಡ್ಕೊಳ್ಳಿ? ಅವಳು ನನ್ನನ್ನು ಬಿಟ್ಟೋದ್ಲು ಅಂತ ನನಗ್ ಬೇಜಾರಿಲ್ಲ. ಈ ಪ್ರಪಂಚದ ಪರಿಸ್ಥಿತಿ ಹೀಗಾಗಿದೆಯಲ್ಲ ಅನ್ನೋ ಸತ್ಯ ನನಗೆ ಅರಿವಾಯ್ತು. ಹಿಂದೆ ಎಲ್ಲ ದೇಶ ಸುತ್ತಿ ನೋಡು, ಕೋಶ ಓದಿ ನೋಡು ಅಂತ ಇದ್ರು. ಅದೇ ಇವಾಗ ದೇಶ ಕೋಶ ಎಲ್ಲ ಮೊಬೈಲಲ್ಲೇ ನೋಡೋ ಹರೀಶ ಅನ್ನೋ ರೀತಿ ಆಗೋಗಿದೆ.
Hello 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 hello
ಐಲು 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 ಕೈಲಿದ್ರೆ ಮೊಬೈಲು, ಸ್ಟೈಲು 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 ಕೈಲಿದ್ರೆ ಮೊಬೈಲು.
ನೋಡಿದ್ರ ಸರ್, ಮೊಬೈಲ್ನ ಇವ್ರು ಹಿಡ್ಕೊಂಡ್ ಬರ್ತಾ ಇದ್ದಾರೋ ಇವ್ರನ್ನೇ ಮೊಬೈಲ್ ಹೇಳ್ಕೊಂಡ್ ಬರ್ತಾ ಇದೆಯೋ ಗೊತ್ತಿಲ್ಲ. ಈ ಮೊಬೈಲ್ ದುನಿಯಾದಲ್ಲಿ ಪ್ರೀತಿ ಪ್ರೇಮ ಸಂಬಂಧಗಳೆಲ್ಲ ತುಂಬಾ ಕಮರ್ಷಿಯಲ್ ಆಗೋಗಿದೆ. ನನಗಿದ್ ಬೇಕಾಗಿಲ್ಲ ಸರ್. ಪ್ರೀತಿ ಅಂದ್ರೆ ಎರಡ್ ನಿಮಿಷದಲ್ಲಿ ಬೇಯಿಸಿ ಎರಡ್ ನಿಮಿಷದಲ್ಲಿ ತಿನ್ನೋ ನೂಡಲ್ಸ್ ಆಗ್ಬಾರ್ದು ಸರ್. ಗಂಟೆ ಗಟ್ಟಲೆ ಬೇಯಿಸಿ ಹೊಟ್ಟೆ ತುಂಬ ತಿನ್ನೋ ಬಿರಿಯಾನಿ ಆಗ್ಬೇಕು. ನಾನ್ ಮಟನ್ ಬಿರಿಯಾನಿನೇ ತಿಂತೀನಿ.